ಅಂದು ವಿಮಾನದ ಎಮರ್ಜೆನ್ಸಿ ಎಕ್ಸಿಟ್ ಡೋರ್ ಓಪನ್ ಮಾಡಿ ಮಕ್ಕಳಾಟ ಆಡಿದ್ರು. ಈಗ ಎಮರ್ಜೆನ್ಸಿ ಎಕ್ಸಿಟ್ ಡೋರ್ನಲ್ಲಿ ಪರಾರಿಯಾದರು. ಇದು BJP ಸಂಸದ ತೇಜಸ್ವಿ ಸೂರ್ಯ ಅವರ ಮತ್ತೊಂದು ಎಮರ್ಜೆನ್ಸಿ ಎಕ್ಸಿಟ್ ಡೋರ್ ಪುರಾಣ. ವಿರೋಧಿಗಳು ಚೈಲ್ಡ್ ಚಪಾತಿ ಸೂರ್ಯ ಅಂತ ವ್ಯಂಗ್ಯ ಮಾಡುವುದಕ್ಕೂ ಈ BJP ಸಂಸದ ಆಡೋದಕ್ಕೂ ಎಲ್ಲ ಸರಿಯಾಗಿಯೇ ಇದೆ. ಬೆಂಗಳೂರು ದಕ್ಷಿಣ ಕ್ಷೇತ್ರದ ಹಾಲಿ ಸಂಸದರು, ಈಗ ಮತ್ತೊಮ್ಮೆ BJP ಅಭ್ಯರ್ಥಿಯೂ ಆಗಿರುವ ತೇಜಸ್ವಿ ಸೂರ್ಯ ಅವರಿಗೂ ಈ ಎಮರ್ಜೆನ್ಸಿ ಎಕ್ಸಿಟ್ ಡೋರ್ಗೂ ಅದೇನೋ ಅವಿನಾಭಾವ ಸಂಬಂಧ ಇದೆಯೋ ಗೊತ್ತಿಲ್ಲ. ಎಮರ್ಜೆನ್ಸಿ ಎಕ್ಸಿಟ್ ಡೋರ್ ಅವರನ್ನ ಬಿಟ್ಟು ಬಿಡದೆ ಕಾಡ್ತಾ ಇದೆ. ವಿಷಯ ಏನಂದ್ರೆ, ಏಪ್ರಿಲ್ ಹದಿಮೂರರಂದು ತೇಜಸ್ವಿ ಸೂರ್ಯ ಮತ್ತು ಅವರ ಕುಟುಂಬದವರೇ ಆಗಿರುವ ಶಾಸಕ ರವಿ ಸುಬ್ರಹ್ಮಣ್ಯ ಅವರು ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಸಹಕಾರಿ ಬ್ಯಾಂಕ್ಗಳ ಠೇವಣಿದಾರರ ಸಭೆ ಕರೆದಿದ್ರು. ಚುನಾವಣೆ ನೀತಿ ಸಂಹಿತೆ ಉಲ್ಲಂಘಿಸಿ ಈ ಸಭೆ ಕರೆಯಲಾಗಿತ್ತು ಎಂಬ ಆರೋಪ ಇದೆ. ಆ ಸಭೆಯಲ್ಲಿ ಗುರು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ನ ಮೋಸದಿಂದ ಹಣ ಕಳೆದುಕೊಂಡಿರುವ ಠೇವಣಿದಾರರು ಕೂಡ ಇದ್ರು. ಹಣ ಕಳೆದುಕೊಂಡಿರುವ ಠೇವಣಿದಾರರು ಸಂಸದ ತೇಜಸ್ವಿ ಸೂರ್ಯ ಮೇಲೆ ಸಿಟ್ಟಾಗಿದ್ರು. ನೀವೊಬ್ಬ ಸಂಸದರಾಗಿ ನಮ್ಮ ಸಮಸ್ಯೆಯನ್ನ ಒಂದು ದಿನವೂ ಆಲಿಸಿಲ್ಲ ಎಂಬುದು ಠೇವಣಿದಾರರ ಸಿಟ್ಟಿಗೆ ಕಾರಣ.
ರೀ ಅಲ್ಲ ರೀ, ಒಂದ್ ನಿಮಿಷ ರೀ. ಅಲ್ಲ, ಕ್ಷಮೆ ಕೇಳ್ತೀವಿ ನಿಮ್ಮಲ್ಲಿ.
ಠೇವಣಿದಾರರು ಆಕ್ರೋಶ ವ್ಯಕ್ತಪಡಿಸಿದ್ದಕ್ಕೆ ಸಂಸದ ತೇಜಸ್ವಿ ಸೂರ್ಯ ಮತ್ತು ಶಾಸಕ ರವಿ ಸುಬ್ರಹ್ಮಣ್ಯ ಸಿಟ್ಟಾಗಿದ್ರು. ಪ್ರಶ್ನೆ ಮಾಡಿದವರ ಮೇಲೆಯೇ ದರ್ಪ ತೋರಿಸಿದ್ರು. ಈ ವೇಳೆ ರವಿ ಸುಬ್ರಹ್ಮಣ್ಯ ಅವರು ಮಹಿಳೆಯರೊಬ್ಬರ ಕೈ ಹಿಡಿದು ಎಳೆದು ಗೂಂಡಾಗಿರಿ ಮೆರೆದಿದ್ದು ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಅಷ್ಟರಲ್ಲಿ ಗದ್ದಲ ಮತ್ತಷ್ಟು ಹೆಚ್ಚಾಯಿತು. ತಕ್ಷಣವೇ ಸಂಸದ ತೇಜಸ್ವಿ ಸೂರ್ಯಗೆ ಎಮರ್ಜೆನ್ಸಿ ಎಕ್ಸಿಟ್ ಡೋರ್ ನೆನಪಾಯಿತು ಅಂತ ಕಾಣುತ್ತೆ. ಎಕ್ಸಿಟ್ ಡೋರ್ ಕಡೆಗೆ ಧಾವಿಸಿಯೇ ಬಿಟ್ರು. ತನಗೆ ಅಡ್ಡ ಬಂದವರನ್ನ ತಳ್ಳಿಕೊಂಡು ಮುಂದಕ್ಕೆ ಹೋದ್ರು. ಈ ವೇಳೆ ಪ್ರಶ್ನೆ ಮಾಡಿದ ಮಹಿಳೆಯರ ಮೇಲೆ ದರ್ಪ ತೋರಿಸಿದ್ರು. ಕೊನೆಗೆ ಎಮರ್ಜೆನ್ಸಿ ಎಕ್ಸಿಟ್ ಡೋರ್ ಮೂಲಕ ಪರಾರಿಯಾಗಿಯೇ ಬಿಟ್ರು. ಅವೆಲ್ಲ ಸೀನ್ಗಳು ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ತೇಜಸ್ವಿ ಸೂರ್ಯ ಕಾಲ್ಕಿತ್ತ ಬಳಿಕವೂ ಗದ್ದಲ ಗಲಾಟೆ ಮುಂದುವರೆದಿತ್ತು. ತೇಜಸ್ವಿ ಸೂರ್ಯ ಮತ್ತು ರವಿ ಸುಬ್ರಹ್ಮಣ್ಯ ಬೆಂಬಲಿಗರು ಠೇವಣಿದಾರರ ಮೇಲೆ ದರ್ಪ ತೋರಿಸಿದ್ದಾರೆ, ಎಳೆದಾಡಿದ್ದಾರೆ, ಹಲ್ಲೆಗೆ ಮುಂದಾಗಿದ್ದಾರೆ. ಸ್ಥಳದಲ್ಲಿದ್ದ ಚುನಾವಣಾಧಿಕಾರಿಗಳ ಮೇಲೆಯೂ ಕೈ ಮಾಡಿದ್ದಾರೆ. ಎಲ್ಲಾ ದೃಶ್ಯಗಳು ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಜಾರಿಯಲ್ಲಿರುವಾಗ ತೇಜಸ್ವಿ ಸೂರ್ಯ ಮತ್ತು ರವಿ ಸುಬ್ರಹ್ಮಣ್ಯ ಅವರು ನೀತಿ ಸಂಹಿತೆ ಉಲ್ಲಂಘಿಸಿ ಈ ಸಭೆ ನಡೆಸಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಈ ಸಂಬಂಧ ಇಬ್ಬರ ಮೇಲೆ ಕ್ರಮ ಕೈಗೊಳ್ಳುವಂತೆ Congress ಪಕ್ಷ ಚುನಾವಣಾ ಆಯೋಗಕ್ಕೆ ದೂರು ಕೊಟ್ಟಿದೆ. ಹೀಗಾಗಿ ಇಬ್ಬರಿಗೆ ಸಂಕಷ್ಟ ಎದುರಾಗಿದೆ. ಜೊತೆಗೆ ಮತದಾರರ ಮೇಲೆ ಹಲ್ಲೆ ನಡೆಸಿ ದರ್ಪ ತೋರಿಸಿರುವ ಕಳಂಕವನ್ನ ಚುನಾವಣೆಯ ಸಮಯದಲ್ಲೇ ಮೆತ್ತಿಕೊಂಡಿದ್ದಾರೆ. ತೇಜಸ್ವಿ ಸೂರ್ಯ ಅವರ ಪಟಾಲಂನ ದುರಹಂಕಾರ ಮಿತಿ ಮೀರಿದೆ. ಇದಕ್ಕೆಲ್ಲ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸುವಂತೆ Congress ಮನವಿ ಮಾಡಿದೆ. ಅದರ ಜೊತೆಗೆ ತೇಜಸ್ವಿ ಸೂರ್ಯ ಅವರು ಮತ್ತೊಮ್ಮೆ ಎಮರ್ಜೆನ್ಸಿ ಎಕ್ಸಿಟ್ ಡೋರ್ ಮೂಲಕ ಟ್ರೋಲ್ ಆಗಿದ್ದಾರೆ. ತೇಜಸ್ವಿ ಸೂರ್ಯ ಮತ್ತೊಮ್ಮೆ ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರೋಲ್ಗೆ ಒಳಗಾಗಿದ್ದಾರೆ.